ಹ್ಮ್ ಹ್ಮ್
ಅಲ್ಲಿ ಗೊಬ್ಬರವೂ ಆತು, ಮೊಟ್ಟೆಯಲ್ಲಿ ದುಡ್ಡೂ ಬಂತು, ಕೋಳಿಯಲ್ಲಿ ದುಡ್ಡೂ ಬಂತು, ನಮಗೆ ಬಿಸಿನೆಸ್ಸು ಆಯಿತು. ಕನ್ನಡದಲ್ಲಿ ಒಂದು ಮಾತಿದೆ, KV ಕೇವು ಎಮ್ಮಿ ಮೇವು ಅಂತ.
ಓಕೆ.
ಸಾಕಷ್ಟು ಪ್ರತಿ ವರ್ಷ 15ರಿಂದ 20 ಟನ್ ಸೀಬೆ ಸಿಗ್ತಾ ಇದೆ. ಯಾವಾಗ ನಾವು ಆ ಗಿಡಗಳನ್ನು ಕೃತಕವಾಗಿ ಆರೈಕೆ ಮಾಡೋಕ್ಕೆ ತೊಡಗುತ್ತೀವಿ, ಆಗ ಅವಕ್ಕೆ ರೋಗ ರುಜಿನಗಳು ಬರ್ತವೆ. ಸೀಬೆ ಶ್ರೀಗಂಧ ಬೆಟ್ಟದಲ್ಲಿ, ಸೀಬೆ ಶ್ರೀಗಂಧ ಬೆಟ್ಟದಲ್ಲಿ ಹೀಗೆ ಮಾಡ್ಕೊಂಡಿದ್ದೀವಿ ನೋಡಿ.
ಹ್ಮ್ ಹ್ಮ್
ಇದುವರೆಗೂ ಗಂಧದ ಕಳ್ಳರನ್ನ ಹಿಡಿತಾ ಇದ್ರು. ಈಗೇನಾಗಿದೆ ಅಂದರೆ ಗಂಧದ ಕಳ್ಳರು ಯಾರಿಗೆ ಮಾರ್ತಾರಲ್ಲ, ರಿಸೀವರ್ನ ಹಿಡಿತಾ ಇದ್ದಾರೆ.
ಹಾಂ.
ಸಾಮಿಲ್ಲಿನಲ್ಲಿ ಈ ಮರದ ಹೊಟ್ಟನ್ನು ತರ್ತೀನಿ. ಈ ಮರದ ಹೊಟ್ಟೆ ಏನು ಅಂದರೆ, ಈ ನಾಟಿ ಕೋಳಿಗಳಿಗೆ ಗ್ರೌಂಡ್ಗೆ ಇದನ್ನು ಸುರಿದು ಬಿಟ್ರೆ ಒಳ್ಳೆ ಹೀಟಲ್ಲಿ ಕೋಳಿಗಳು ತುಂಬ ಹೆಲ್ತಿಯಾಗಿ ಗ್ರೋತಿಂಗು ತುಂಬ ಚೆನ್ನಾಗಿ ಬರ್ತವೆ.
ಹ್ಮ್ ಹ್ಮ್
ಏನೇ ರೋಗ ರುಜಿನಗಳು ಅವಕ್ಕೆ ಬರಲ್ಲ.
ಹ್ಮ್ ಹ್ಮ್.
ಹಾಗಾಗಿ ಈ ಮರದೊಟ್ಟು ತುಂಬ ಇಷ್ಟವಾಗಿ ಹಾಕಿರ್ತೀನಿ ನೋಡಿ. ಇದು
ಇದು ನಿಮ್ಮ ನಾಟಿ ಕೋಳಿ ಶೆಡ್ಡು.
ಕೋಳಿ ಶೆಡ್ಡು, ನಾಟಿ ಕೋಳಿ ಶೆಡ್ಡು. ಯಾವಾಗಲಾರು ಒಂದೊಂದು ಸಲ ಬಿಡ್ತೀವಿ. ಓಕೆ, ಇದು ನಾಟಿ ಕೋಳಿ ಶೆಡ್ಡು. ಇಲ್ಲೇ ಸಾಕು, ಆ ಕಡೆಗೆ ಹೋಗೋದೇನು ಬೇಡ.
ಹ್ಮ್ ಹ್ಮ್
ಎಲ್ಲ ಹೆಲ್ತಿಯಾಗಿವೆ, ಆರೋಗ್ಯವಾಗಿವೆ. ಸುಮಾರು ಇದರಿಂದಲೇ ನಾವು ಬಹಳ ಸೊಗಸಾಗಿ ರೈತ ಬದುಕಬಹುದು. 400-450 ನಾಟಿ ಕೋಳಿ ಇದ್ದರೆ ಪ್ರತಿದಿನ 10ರಿಂದ 15 ಮೊಟ್ಟೆಗಳು ಸಿಗುತ್ತೆ. ಒಂದು ಮೊಟ್ಟೆ 15 ರೂಪಾಯಿಗೆ ಇಲ್ಲಿಗೆ ಬಂದು ತಗೊಂಡೋಗ್ತಾರೆ. ಕೋಳಿಗಳನ್ನು ಎಷ್ಟೋ ಸಂದರ್ಭದಲ್ಲಿ, ಕೆಲವು ಸಂದರ್ಭದಲ್ಲಿ 510 ರೂಪಾಯಿ ಕೆಜಿ ತಗೊಳ್ತಾರೆ.
510 ರೂಪಾಯಿ ಕೆಜಿ.
510 ರೂಪಾಯಿ ಕೆಜಿ.
ಓಕೆ.
ನೋಡಿ, ಇವೆಲ್ಲ ಮಾಡೋದ್ರಿಂದ ರೈತ ಒಳ್ಳೆ ಚೆನ್ನಾಗಿ ಬೆಳಿಬೋದು. ಎವ್ರಿಡೇ ಹಣವನ್ನು ನೋಡ್ಬೋದು. ಒಬ್ಬ ಸರ್ಕಾರಿ ಎಂಪ್ಲಾಯ್ ಯಾವ ರೀತಿ ಹಣವನ್ನು ನೋಡ್ತಾನೆ ಆ ರೀತಿ ನೋಡ್ಬೋದು. ಬಟ್ ಮಾಡುವ ಮನಸ್ಸುಗಳು ಬೇಕು, ಸಂಕಲ್ಪ ಬೇಕು, ಸಿದ್ಧಿ ಬೇಕು, ಶ್ರಮ ಪರಿಶ್ರಮ ಬೇಕು, ಇನ್ವಾಲ್ವ್ಮೆಂಟ್ ಬೇಕು, ಕನಸು ಬೇಕು.
ಹೌದು ಹೌದು.
ಹಾಂ, ಇವೆಲ್ಲ ಇದ್ದರೆ ಎಲ್ಲ ರೈತರು ಬದುಕಬಹುದು.
ಮರದೊಟ್ಟೆ ಹೆಂಗೆ ಇದು ಕೆಜಿ ಸರ್? ಇದು
ಮರದೊಟ್ಟು ಇದು ಕೆಜಿ ಅಲ್ಲ, ಒಂದು ಮೂಟೆ ನನ್ನ ಗೆಳೆಯರಾಗಿರೋದ್ರಿಂದ ಒಂದು ಮೂಟೆಗೆ ನಾನು 80 ರೂಪಾಯಿ ಕೊಡ್ತೇನೆ.
ಒಂದು ಒಂದು ಮೂಟಲ್ಲಿ ಎಷ್ಟು, ಒಂದು 25 ಕೆಜಿ ಬರುತ್ತಾ?
ಹಾಂ, ಒಂದು 20 ಕೆಜಿ ಬರುತ್ತೆ. ಎಲ್ಲ ಉಟ್ಕೊಂಡು ಉಟ್ಕೊಂಡಿರ್ತೀವಿ. ಇದು ಫೀಡ್ ಆದಮೇಲೆ ತೆಗೆದ ಮೇಲೆ ಮತ್ತೆ ಇವನ್ನು ಸುರ್ಕೊಳ್ತೀವಿ.
ಹ್ಮ್ ಹ್ಮ್
ಅಲ್ಲಿ ಗೊಬ್ಬರವೂ ಆತು, ಮೊಟ್ಟೆಯಲ್ಲಿ ದುಡ್ಡೂ ಬಂತು, ಕೋಳಿಯಲ್ಲಿ ದುಡ್ಡೂ ಬಂತು, ನಮಗೆ ಬಿಸಿನೆಸ್ಸು ಆಯಿತು. ಕನ್ನಡದಲ್ಲಿ ಒಂದು ಮಾತಿದೆ, KV ಕೇವು ಎಮ್ಮಿ ಮೇವು ಅಂತ.
ಹಾಂ.
ಹಂಗೆ ನೋಡ್ರಿ, ನಾವೆಲ್ಲ 2 in 1 ಬೆಳೀತಾ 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 ಬದುಕಬೇಕು.
ಇದೊಂದು ವೆರೈಟಿ, ಒಳ್ಳೆ ವೆರೈಟಿ ಹಲಸು. ಇವು ಏನು ವಿಶೇಷ ಅಂದರೆ, ನಾನು ಹೇಳಿದೆ ನಿಮಗೆ ಮೊದಲೇ 15 ವೆರೈಟಿ ಹಲಸಿದೆ ಅಂತ. ಇದರ ಏನು ಅಂದರೆ ಅತ್ಯಂತ ಹೆಚ್ಚಿನ ರುಚಿ ಮತ್ತು ಆ ಹಣ್ಣಿನ ಒಳಗಡೆ ತೋಳೆಗಳಿರ್ತಾವಲ್ಲ, ತೋಳೆ ಒಳಗೆ ಇರುವ ಬೀಜ ಅಲ್ಲೇ ಬೇರು ಬಿಟ್ಟಿರುತ್ತೆ. ಇದು ವಿಶೇಷ. ಈ ಪ್ರತಿಯೊಂದು ಹಣ್ಣುಗಳಲ್ಲಿನ ಎಲ್ಲ ಬೀಜಗಳು ಅಲ್ಲೇ ಬೇರು ಬಿಟ್ಟಿರ್ತವೆ.
ಓಕೆ.
ಅದಿನ್ನೆಂತಹ ನೇಚರ್ ಗಿಫ್ಟೋ ಏನೋ ಗೊತ್ತಿಲ್ಲ. ಅದು ಒಂದು ತೋಳೆ ಇಷ್ಟು ದಪ್ಪ ಇರುತ್ತೆ, ಬಹಳ ಗಾತ್ರದ ತೋಳೆ, ಹೈಲಿ ಸ್ವೀಟ್.
ಹ್ಮ್ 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 ನೀವು ಹೇಳಿದ್ರಿ ಸುಮಾರು ಹಲಸಿನ ಗಿಡಗಳಿದಾವೆ ಅಂತ.
15 ಹೇಳಿದೆ, 15 ವೆರೈಟಿ.
ಇದ್ರದ್ದು ಮೌಲ್ಯವರ್ಧನೆ ಏನೋ ಮಾಡ್ತಾ ಇದ್ದೀರಾ? ಹೇಗೆ ಮಾಡ್ಬೇಕು ಅಂತಿದ್ದೀರಾ?
ಇದನ್ನು ಮೌಲ್ಯವರ್ಧನೆ ಮಾಡೋಕ್ಕಾಗ್ತಾ ಇಲ್ಲ, ಬಟ್ ಇನ್ಮೇಲೆ ಮಾಡಬೇಕು.
ಹ್ಮ್ ಹ್ಮ್
ಬಟ್ ಈ ಇಷ್ಟು ವರ್ಷಗಳಲ್ಲಿ ಈ ವರ್ಷದಷ್ಟು ನನಗೆ ಹಲಸು ಬಂದದ್ದು ಯಾವಾಗಲೂ ಬಂದಿರಲ್ಲ. ಈ ವರ್ಷದ ಕಾನ್ಫಿಡೆನ್ಸ್ ನೋಡಿಕೊಂಡಾಗ ಇನ್ಮೇಲೆ ಮೌಲ್ಯವರ್ಧನೆ ಮಾಡ್ಬೋದು. ಸರಿ, ಇವು ಎಲ್ಲ ನನ್ನ ಗೆಳೆಯರಿಗೆ ದಾನದ ರೂಪದಲ್ಲಿ, ಬಂದವರಿಗೆ ಫಲಹಾರ ಕೊಡೋದು, ದೇವಾಲಯಗಳಿಗೆ ಕೊಡೋದು, ಯಾವ್ದಾದ್ರು ಉತ್ಸವ ಕಾರ್ಯಕ್ರಮ, ಭಜನೆ ಕಾರ್ಯಕ್ರಮ ಅಂಥವು ಕೊಡೋದು, ಈ ರೀತಿ ಮಾಡ್ಕೊಂಡು ಬಂದೆ.
ಏನ್ ಮಾಡಿದ್ರಿ ಈ ವರ್ಷದಿದು? ಓಕೆ. ಹಾ ಹಾ ಓಕೆ.
ಬಟ್ ನೆಕ್ಸ್ಟ್ ನಾವು ಮೌಲ್ಯವರ್ಧನೆ ಮಾಡ್ಬೋದು. ನೋಡಿ, ಇವೆಲ್ಲ ಇದ್ರ ಬಗ್ಗೆ ನಮಗೆ ರೈತರಿಗೆ ಸ್ವಲ್ಪ ಆಗಬೇಕು. ಇದು ರಕ್ತಚಂದನ ಅಂತ ಕರ್ಕೊಳ್ತೀವಿ, ರೆಡ್ ಸ್ಯಾಂಡ್ಲು ಅಂತ ಕರ್ಕೊಳ್ತೀವಿ, ಹಳ್ಳಿ ಕಡೆ ರಕ್ತಭೂತಾಳೆ ಅಂತ ಕರ್ಕೊಳ್ತೀವಿ.
ಹ್ಮ್ ಹ್ಮ್ ಹೌದು
ನೋಡಿ, ಇದಕ್ಕೆ ಯಾವ ಕೇರ್ ಟೇಕ್ ಇಲ್ಲ. ಇದು ಕಾಡು ಜಾತಿಯ ಮರ. ನೀವು ಬ್ಯಾಡ ಅಂತ ಕಡ್ದಾಕಿದ್ರು ಮತ್ತೆ ಚಿಗುರುತ್ತೆ.
ಹೌದು.
ಇದು ಏನು ಕೇರೇ ಬೇಡ ಅದಕ್ಕೆ. ನೋಡಿ, ಇದನ್ನ ನೋಡಿ, ನಾವು ಇದು ಈ ಶ್ರೀಗಂಧ ನಾವು ಹಾಕಿರೋದಲ್ಲ, ಈ ಶ್ರೀಗಂಧವನ್ನು ನಾವು ಅದ್ರಿಚ್ ಕದೆ ಬಂದಿರೋದು.
ಹ್ಮ್ ಹ್ಮ್
ನೋಡಿ, ಅದು ಅದ್ರಿಚ್ ಕದೆ ಬಂದಿರೋದು.
ಹೌದು
ನೋಡಿ, ಇವೆಲ್ಲ ಜಸ್ಟ್ 4 ವರ್ಷದ ಮರಗಳು. ನೋಡಿ ಹೆಂಗ್ ಬಂದಿದೆ ಅಂತ ನೋಡಿ, ಕೇವಲ 4 ವರ್ಷದ ಮರಗಳು.
ಹೌದು.
ಆ ಗ್ರೋತಿಂಗ್ ನೋಡಿ ಹೇಗಿದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ.
ಒಟ್ಟೆಷ್ಟು 6,000 ಇದೆ ಅಂತ ಹೇಳಿದ್ರಲ್ಲ?
6,000 ಶ್ರೀಗಂಧ.
ಈ ಶ್ರೀಗಂಧದ ಹಿಂದೆ ಹೋಗುವಂತ ಒಂದು ಮನಸ್ಸು ನಿಮಗೆ ಹೇಗಾಗಿದೆ?
ಈಗ ಏನಿಲ್ಲ, ಈಗ ನಾವು ಆರಂಭದಲ್ಲಿ ವಾಣಿಜ್ಯ ಬೆಳೆಗಳನ್ನು ಟೊಮೊಟೊ ಮತ್ತು ಕಲ್ಲಂಗಡಿ ಇವನ್ನೆಲ್ಲ ಮಾಡಿಕೊಂಡ್ವಿ. ಬಟ್ ಆಗೆಲ್ಲ ಕಾರ್ಮಿಕರು ಬರ್ತಾಯಿದ್ರು. ಈಗ ಕಾರ್ಮಿಕರ ಕೊರತೆ ಯಥೇಚ್ಛವಾಗಿದೆ. ಈ ಲೇಬರ್ ರೆವಲ್ಯೂಷನ್ ಆಗಿದೆ, ಸಿಗ್ತಾ ಇಲ್ಲ. ಅವರವನ ಕೆಲಸ ಕಾರ್ಯಗಳನ್ನು, ಅವರವನ ಕೃಷಿಗಳ ಕೆಲಸಗಳನ್ನು ಅವರೇ ಮಾಡ್ಕೋಬೇಕಾಗಿದೆ. ಹೀಗಾಗಿ ಲೇಬರ್ ಡಿಪೆಂಡ್ ಆಗದ ಹಾಗೆ ಏನು ಮಾಡ್ಕೋಬೋದು ಅಂತ ಯೋಚನೆ ಬಂದಾಗ ನಮಗೆ ಇದು ಬಂತು. ಆ ಕಾರಣಕ್ಕಾಗಿ ನಾವು ಶ್ರೀಗಂಧಗಳನ್ನು ಹಾಕ್ಕೊಂಡಿದ್ದೀವಿ. ನೋಡಿ, 2 ಬೇಸಿಗೆ ಅವನ್ನ ಕಾಪಾಡಿಕೊಂಡು ಆಮೇಲೆ ಅವರು ಸಹಜವಾಗಿ ಬರ್ತಾ ಇದ್ದಾವೆ. ಏನು ಒಂದು ರೀತಿಯ FD ಮಾಡ್ದಂಗೆ. ಇತ್ತೀಚಿನ ಟೆಕ್ನಾಲಜಿ, ಭದ್ರತೆ, ಸರ್ಕಾರದ ಕೆಲವು ಆದೇಶಗಳು, ಕಾನೂನುಗಳು ಬದಲಾವಣೆಯಾಗಿದೆ. 2014ರಿಂದ ಈಚೆಗೆ ಮಾನ್ಯ ಶ್ರೀ SM Krishna ಅವರು ಮುಖ್ಯಮಂತ್ರಿ ಆದಂತಹ ಸಂದರ್ಭದಲ್ಲಿ ಒಂದು ತಿದ್ದುಪಡಿ ಮಾಡಿದರು. ಖಾಸಗಿ ಆಸ್ತಿಯಲ್ಲಿ ಬೆಳೆದ ರೈತನ ಶ್ರೀಗಂಧ ಅದೇ ಅವನದೇ ಆಸ್ತಿ, ಎಲ್ಲ ಮುಕ್ತವಾಗಿ ಅವನು ಸರ್ಕಾರಕ್ಕಾರು ಮಾರ್ಬೋದು, ಖಾಸಗಿಗಾರು ಕೊಡ್ಬೋದು, ಹಿಂಗೆಲ್ಲ ಇದೆ.
ಹ್ಮ್ ಹ್ಮ್
ಹೀಗಾಗಿ ರೈತರು ಈಗೆಲ್ಲ ಬೆಳೀತಾ ಇದ್ದಾರೆ. ನಾನು ಕೂಡ ಅದನ್ನು ಯಥೇಚ್ಛವಾಗಿ ಬೆಳೀತಾ ಇದ್ದೇನೆ. ಜೊತೆಗೆ ನಾನು ಉಪನ್ಯಾಸಕನಾಗಿದ್ದುಕೊಂಡು ಕೂಡ ಹಾಸನ ಜಿಲ್ಲಾ ಶ್ರೀಗಂಧ ಬೆಳೆಗಾರರ ಸಂಘದ ಅಧ್ಯಕ್ಷನೂ ಕೂಡ ಆಗಿದ್ದೇನೆ.
ಹ್ಮ್
ಹಾಗಾಗಿ ನಮ್ಮ ಸ್ಟೇಟ್ ಕಮಿಟಿ ತುಂಬ ಸ್ಟ್ರಾಂಗ್ ಇದೆ. ನಮ್ಮ ರಾಜ್ಯಾಧ್ಯಕ್ಷರು ಮಾನ್ಯ ಶ್ರೀ ಅಮರನಾರಾಯಣ ಅಂತ ನಿವೃತ್ತ IAS ಅಧಿಕಾರಿ, DC ಆಗಿದ್ದಂಥವರು. ಅವರು ತುಂಬ ಚಾನಲೈಸ್ ಮಾಡ್ತಾ ಇದ್ದಾರೆ, ಒಂದು ಕ್ರಾಂತಿಕಾರಿ ಬದಲಾವಣೆಗಳನ್ನು ತರ್ತಾ ಇದ್ದಾರೆ. ಸಂಘದ ಹೋರಾಟ ಇದೆ, ಸಂಘದ ಮೆಂಬರ್ಶಿಪ್ ತಗೊಳ್ತಾ ಇದ್ದೀವಿ. ನಾವಾಗೇ ಈ ಶ್ರೀಗಂಧದ ಉತ್ಪನ್ನಗಳನ್ನು ಮಾಡಬೇಕು ಅಂತ ನಾವು ಆಲೋಚನೆ ಮಾಡ್ಕೊಂಡು ಹೊರಡ್ತಾ ಇದ್ದೀವಿ. ಅದಕ್ಕೆಲ್ಲ ಒಂದು ಆಜೀವ ಸದಸ್ಯತ್ವ ಮೆಂಬರ್ಶಿಪ್ಪನ್ನು ತಗೊಳ್ತಾ ಇದ್ದೀವಿ. ಈಗ ಅನೇಕ ಕಾರ್ಯಕ್ರಮಗಳು ಜರುಗ್ತಾ ಇವೆ. ಸರ್ಕಾರ ಇದಕ್ಕೆ ಸೆಕ್ಯೂರಿಟಿ ಕೊಡ್ತಾ ಇದ್ದಾರೆ, ಭದ್ರತೆ ಕೊಡ್ತಾ ಇದ್ದಾರೆ, ಗನ್ ಲೈಸೆನ್ಸ್ ಕೊಡ್ತಾ ಇದ್ದಾರೆ. ಹೀಗಾಗಿ ಈಗ ಮೈಕ್ರೋ ಚಿಪ್ ಬಂದಿದೆ, ಟೆಕ್ನಾಲಜಿ ಬಂದಿದೆ, ಜಿಯೋ ಫೆನ್ಸ್ ಬಂದಿದೆ. ಜಿಯೋ ಫೆನ್ಸ್ ನೋಡಿ, ನಾನು ಮುಂದಿನ ದಿನಗಳಲ್ಲಿ ಒಂದು ಜಿಯೋ ಫೆನ್ಸ್ ಇನ್ನೊಂದು ಸುತ್ತ ಹಾಕಿಸ್ತೀನಿ. ಹಾಕಿಸಿದಾಗ ಜಿಯೋ ಫೆನ್ಸ್ ಯಾವ್ದಾದ್ರು ಮನುಷ್ಯ ಅಥವಾ ಪ್ರಾಣಿ ಟಚ್ ಆದರೆ ಮನೆ ಮೇಲೆ ಸೈರನ್ ಬರಬೇಕು, ಆ ರೀತಿ ಅಂತ ಟೆಕ್ನಾಲಜಿ ಜಿಯೋ ಫೆನ್ಸ್ ಬಂದಿದೆ. ಹೀಗಾಗಿ ಭದ್ರತೆ, 4 ನಾಯಿ ಸಾಕೊಂಡು ಒಂದೆರಡು ಗನ್ನನ್ನು ಲೈಸೆನ್ಸ್ ತಗೊಂಡು ಜಿಯೋ ಫೆನ್ಸ್ ಹಾಕೊಂಡ್ರೆ ಏನು ಕಳ್ಳತನದ ಇದು ಇಲ್ಲ ಅಂತ ನಾನು ಭಾವಿಸ್ತೇನೆ.
ಅಲ್ಲ, ಈ ಗಂಧದ ವಿಚಾರದಲ್ಲಿ ಎಲ್ಲಾ ರೈತರಲ್ಲೂ ಇರೋದು ಅದೊಂದೇ ಕ್ವಶನ್.
ಹಾಗಾಗಿ ಹಾಂ ಹ್ಞೂ ಅದು ನೆಗೆಟಿವ್ ನೆಗೆಟಿವ್ ನೆಗೆಟಿವ್, ಮೊದಲಿಂದಲೂ ನೆಗೆಟಿವ್ ಯೋಚನೆ ಮಾಡ್ಕೊಂಡು ಮಾಡ್ಕೊಂಡು ಬಂದು ಅಪ್ಡೇಟ್ ಆಗಿಲ್ಲ. ಹೊಸ ಹೊಸ ಟೆಕ್ನಾಲಜಿ ಬಂದಿಲ್ಲ, ಹೊಸ ಹೊಸ ಭದ್ರತಾ ಕಾರ್ಯಕ್ರಮಗಳು ಏನಾಗಿದೆ ಬಂದಿಲ್ಲ, ಹೊಸ ಸರ್ಕಾರದ ನಿಯಮಾವಳಿಗಳು ಏನಿದೆ ಬಂದಿಲ್ಲ. ನೋಡಿ, ಇದುವರೆಗೂ ಗಂಧದ ಕಳ್ಳರನ್ನ ಹಿಡಿತಾ ಇದ್ರು. ಈಗೇನಾಗಿದೆ ಅಂದರೆ ಗಂಧದ ಕಳ್ಳರು ಯಾರಿಗೆ ಮಾರ್ತಾರಲ್ಲ, ರಿಸೀವರ್ನ ಹಿಡಿತಾ ಇದ್ದಾರೆ.
ಹಾ ಹಾ ಹಾ
ರಿಸೀವರ್ನ ಹಿಡಿದ್ರೆ ಗಂಧದ ಕಳ್ಳರು ಆಟೋಮೆಟಿಕ್ ಆಗಿ ಕಡಿಮೆ ಆಗ್ತಾರೆ. ಈ ನಾನು ಕಳ್ಳತನ ಮಾಡ್ಕೊಂಡು ತಗೊಳ್ಳೋದು ಇದಾನೆ ಅಂತ ಅಂದಾಗ ನಾನು ಕಡ್ಕೊಂಡು ಹೋಗ್ತೀನಿ ಕಳ್ಳ, ತಗೊಳ್ಳರೇ ಇಲ್ದ ಮೇಲೆ ಅವನೆಲ್ಲಿ ಕಡಿತಾನೆ.
ಆಟೋಮೆಟಿಕ್ ಕಮ್ಮಿ ಹೌದು.
ಹಂಗಾಗಿದೆ. ಈಗ ರಿಸೀವರ್ ಟಾರ್ಗೆಟ್ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಎಲ್ಲ ಜಿಲ್ಲೆಗಳಲ್ಲಿ SPಗೆ ಅಧಿಕೃತ ಆದೇಶ ಬಂದಿದೆ, ಗೃಹ ಮಂತ್ರಿಗಳಿಂದ ಅಧಿಕೃತ ಆದೇಶ ಬಂದಿದೆ, ಅರಣ್ಯ ಮಂತ್ರಿಗಳಿಂದ ಅಧಿಕೃತ ಆದೇಶಗಳು ಬಂದಿದೆ. ಗಂಧದ ಬಗ್ಗೆ, ಗಂಧದ ಕಳ್ಳತನದ ಬಗ್ಗೆ ಸೀರಿಯಸ್ ಆಗಿ ಆಕ್ಷನ್ ಆಗಬೇಕು, ಏನು ಬೆಳವಣಿಗೆಗಳು ನಡೀತಾ ಇದೆ ಬರಬೇಕು, ಒಂದು ಜಿಲ್ಲಾ ಮಟ್ಟದಲ್ಲಿ ಎಷ್ಟು ಗಂಧದ ಕಳ್ಳತನ ನಡೀತಾವೆ ವರದಿ ಕೊಡಬೇಕು, ಮತ್ತು ಒಂದು ಜಿಲ್ಲೆಯಲ್ಲಿ ಎಷ್ಟು ಹೆಕ್ಟರ್ ಭೂ ಪ್ರದೇಶದಲ್ಲಿ ಯಾರು ರೈತರು, ಎಷ್ಟು ಜನ ರೈತರು ಶ್ರೀಗಂಧಗಳನ್ನು ಬೆಳೀತಾ ಇದ್ದಾರೆ ಅದರ ಅಂಕಿಅಂಶಗಳನ್ನು ಕೊಡಬೇಕು, ಇವನ್ನೆಲ್ಲ ಕೇಳ್ತಾ ಇದ್ದಾರೆ.
ಹ್ಮ್ ಹ್ಮ್
ಆ ಕಾರಣಕ್ಕಾಗಿ ಈಗೆಲ್ಲ ಒಂದು ಹೊಸ ಅವೇರ್ನೆಸ್ ಕ್ರಿಯೇಟ್ ಆಗ್ತಾ ಇದೆ, ಅದ್ರ ಬಗ್ಗೆ ಹೊಸ ಹೊಸ ಚಿಂತನೆಗಳು ಬೆಳೀತಾ ಇದೆ.
ಇನ್ನು ಎಷ್ಟು ವರ್ಷದಲ್ಲಿ ನೀವು ಈ ಗಂಧದಲ್ಲಿ ಇಳುವರಿನ ನೀವು ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಾ ಸರ್?
ಈಗ ನೋಡಿ, ಈಗ ನಾನು ಅಲ್ಲಿ ಹೇಳಿದೆ ನಿಮಗೆ, ಆ ಮರವನ್ನು ನೋಡಿದೆ, ನೋಡ್ರಿ, ಅದು ಕೇವಲ 4 ವರ್ಷದ ಮರ.
ಇದು
ಹಾಂ, ಅದು ಸಹಜವಾಗಿ ಬಂದಿರೋದು, ನಾನು ಹಾಕಿರೋದಲ್ಲ, ಸಹಜವಾಗಿ ಬಂದಿರೋದು.
ಹ್ಮ್ ಹ್ಮ್
ನೋಡ್ರಿ, ಅದು ಗ್ರೋತಿಂಗ್ ಹೆಂಗಿದೆ, ಅದಕ್ಕೆ ರಿಲೇಟೆಡ್ ರೂಟ್ಸ್ ಬಂದ್ಬಿಟ್ರೆ ತುಂಬ ವೆರಿ ಫಾಸ್ಟ್ ಗ್ರೋತ್.
ಹೌದು. ಹ್ಮ್ ಹ್ಮ್
ಈ ಶ್ರೀಗಂಧ ಮರದ ಒಂದು ವಿಶೇಷವನ್ನು ಹೇಳ್ತೀನಿ. ಈ ನಾವಾಗೆ ಯಾವನ್ನ ಗುಂಡಿ ತೆಗೆದು ಕ್ಷೇಮದಿಂದ ಬೆಳೆಸಕ್ಕೆ ಹೊರಡ್ತೀವಿ ಅವು ಬರಲ್ಲ.
ಹ್ಮ್ ಹ್ಮ್
ಅವ್ರಿಜ್ಕವೇ ಸಹಜವಾಗಿ ಯಾವ ಹುಟ್ಟಿ ಬಂದಿರ್ತವೆ ಅವು ಭಾರಿ ಚೆನ್ನಾಗಿ ಬರ್ತವೆ. ಇದು ವಿಶೇಷ, ಇದರ ಅದ್ಭುತವಾದ ವೈಶಿಷ್ಟ್ಯದ ಗುಣ ಅದು.
ಹೌದು.
ನೋಡಿ, ಇವೆಲ್ಲ ಅವ್ರಿಜ್ಕವೇ ಸಹಜವಾಗಿ ಬಂದಿರೋದು.
ಹೌದು.
ಬೀಜಗಳನ್ನು ಉದುರಿಸಿ, ಅಕ್ಕಿ ಹಣ್ಣುಗಳನ್ನು ತಿಂದು ಬೀಜಗಳನ್ನು ಉದುರಿಸಿ ಬಂದಿರೋದು.
ಇವುಗಳಿಗೆ ಅಕ್ಕಪಕ್ಕ ಗಿಡಗಳಿದ್ವಿ ಇನ್ನೂ ಸಮೃದ್ಧವಾಗಿ ಬರ್ತವೆ.
ಇನ್ನು ಮೆಣೆ ಒಳಗೆ ಚೆನ್ನಾಗಿ ಬರುತ್ತೆ, ಬಯಲಲ್ಲಿ ಅವು ಬರಲ್ಲ, ಮೆಣೆಯಲ್ಲಿ ತುಂಬ ಚೆನ್ನಾಗಿ ಬರುತ್ತೆ.
ಹ್ಮ್
ಇನ್ನೊಂದೆರಡು ಮರಗಳನ್ನು ಆ ಕಡೆ ತೋರಿಸ್ತೀನಿ ಬನ್ನಿ.
ಹೀಗಾಗಿ ಇವೆಲ್ಲ ನೋಡ್ರಿ, ಇವು ಕೂಡ ಕೇವಲ 8 ವರ್ಷದ ಮರಗಳು. ರೆಡ್ ಸ್ಯಾಂಡ್ಲು ಎಷ್ಟು ಸಹಜವಾಗಿ ಬಂದಿದೆ ನೋಡಿ.
ಹ್ಮ್ ಹ್ಮ್ ಹೌದು,
ಎಲ್ಲ ನ್ಯಾಚುರಲ್ ಆಗಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಇದು ಅಗರ್ವುಡ್.
ಅಗರ್ವುಡ್ಡು. ಇವೆಷ್ಟು ಗಿಡಗಳಿದೆ ಸರ್ ನಿಮ್ಮಲ್ಲಿ?
ಇವು ಒಂದು 50 ಗಿಡಗಳಿದೆ ನೋಡ್ರಿ.
ನೀವು ಎಲ್ಲ ಗಿಡಗಳನ್ನು ಒಂದೊಂದೇ ಒಂದೊಂದೇ ಹೀಗೆ ಮಾಡ್ಕೊಂಡು ಮಾಡ್ಕೊಂಡು ಬಂದಿದ್ದೀರಾ.
ಹಾಂ ಹಾಂ ಮಾಡ್ಕೊಂಡು ಮಾಡ್ಕೊಂಡು ಬಂದಿರೋದು. ಅದು ನೋಡ್ರಿ, ಅದು ಅಗರ್ವುಡ್ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಅದು.
ಇಲ್ಲಿದೆ ಅಲ್ಲ?
ಹಾಂ ಹಾಂ ಅದು ಹಾಂ ನೋಡಿ, ಅದು ಕಾಣ್ತಾ ಇದೆಯಲ್ಲ, ಅದು ಮರ ಕೇವಲ ಕೇವಲ 7 ವರ್ಷದ ಮರ, ಶ್ರೀಗಂಧ ಮರ.
ಹೌದು. ಹ್ಮ್ ಹ್ಮ್ ಶ್ರೀಗಂಧದ ಮರ.
ಹೆಂಗೆ ಬಂದಿದೆ? ಯಾಕೆಂದರೆ ರಿಲೇಟೆಡ್ ರೂಟ್ ಸಿಕ್ತು ಇಲ್ಲಿ, ಸಿಲ್ವರ್ದು ರೂಟ್ಸು ಸಾಕಷ್ಟು ಸಿಕ್ತು.
ಹೌದು.
ಇವೆಲ್ಲ ವೆರೈಟಿ ವೆರೈಟಿ ಎಲೆಬಳ್ಳಿಗಳು ಇವೆಲ್ಲ ನೋಡಿ, ಇವೆಲ್ಲ ಸಹಜವಾಗಿ ಬಂದಿರೋದು.
ಹ್ಮ್ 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 ಹ್ಮ್
ಒಂದೆಲಗ ಅಂತ ಮೆಡಿಸಿನ್, ಅದ್ಭುತವಾದ ಮೆಡಿಸಿನ್ನು. ಇವೆಲ್ಲ ಆಯುರ್ವೇದಿಕ್ಕು ನೋಡಿ. ಇವ್ಯಾವು ನಾವು ಹಾಕಿರೋವಲ್ಲ ನೋಡಿ, ಇವೆಲ್ಲ ಅವ್ರಿಜ್ಕವೇ ಬಂದಿರೋದು. ಇವೆಲ್ಲ ಗಂಬ್ಲ ಸಲಸು ನೋಡ್ರಿ, ಅದು ಇದು ನೋಡ್ರಿ, ಆ ಕಡೆ ಒಂದು ಬಂದಿದೆ. ಇವೆಲ್ಲ ಸಹಜವಾಗಿ ಬೆಳೆದಿರೋದು ನೋಡಿ. ಇವೆಲ್ಲ ವೆರೈಟಿ ವೆರೈಟಿ ಸೀಬೆ.
ಹ್ಮ್ ಹ್ಮ್
ಇದು ನ್ಯಾಚುರಲ್ ಆಗಿ ಹಲಸು ಬಂದಿರೋದು ನೋಡಿ. ಇದೊಂದು ವೆರೈಟಿ ಹಲಸು, ಅದು ಏನು ಸಾಮಾನ್ಯ ಹೆಂಗೆ ಬಂದಿದೆ ನೋಡ್ರಿ.
ಹೌದು.
ಈ ನೆಲ ಆಗಿದೆ ನೋಡ್ರಿ, ನೆಲ ನಮ್ಮಲ್ಲಿ ನೆಲದ ಫರ್ಟಿಲಿಟಿ ಆಗಿದೆ. ನೋಡ್ರಿ, ಇಡೀ ಹೊಲವೇ ತಿಪ್ಪೆ ಆಗಿದೆ. ಹಾಗೆ ಅದನ್ನು ಕಾಪಾಡಿಕೊಂಡು, ಮಣ್ಣಿನ ಸಂರಕ್ಷಣೆಯನ್ನು ಕಾಪಾಡಿಕೊಂಡು ಬಂದಾಗ ಇವೆಲ್ಲ ಆಗುತ್ತೆ. ಬನ್ನಿ.
ಒಂದು ವೈವಿಧ್ಯತೆ ಯಾವ್ಯಾವ ಲೆವೆಲ್ಗಿದೆ ಅಂತ ಹೇಳಿದ್ರೆ, ನಿಮ್ಮಲ್ಲಿ ಇಲ್ಲಿ ಹಕ್ಕಿ ಗೂಡುಗಳು ಎಲ್ಲ ಇಲ್ಲಿಲ್ಲೇ ಕಣ್ಣಿಗೆ ಕಾಣ್ತಾವೆ ನೋಡಿ, ಯಾವುದೇ ಡಿಸ್ಟರ್ಬೆನ್ಸ್ ಇಲ್ಲದೆ.
ಹೌದು ನೋಡಿ. ನೋಡಿ, ಹಾಂ, ನಮ್ಮಲ್ಲಿ ಹಕ್ಕಿ ಗೂಡುಗಳು, ಅಳಿಲಿನ ಗೂಡುಗಳು, ಜೇನು. ಬಹುಶಃ ನಿಮಗೆ ಜೇನು ತೋರಿಸ್ತೀನಿ ಬನ್ನಿ, ನನಗೆ ಈಗ ಸಿಕ್ಕಿಲ್ಲ. ಹೆಚ್ಚು ಕಡಿಮೆ ಒಂದು 10 ಮರಕ್ಕೊಂದು 20 ಮರಕ್ಕೊಂದು ಜೇನು ಕಟ್ಟಿದೆ.
ಹ್ಮ್ ಹ್ಮ್
ನಮ್ಮಲ್ಲಿ ಹೇಳ್ತಾ ಇರ್ತಾರೆ, ಈ ಭೂಮಿಯ ಮೇಲೆ ಜೇನು ಹುಳ ಯಾವತ್ತು ಸಾಯುತ್ತೆ ಅವತ್ತು ಮನುಷ್ಯ ಸಾಯ್ತಾನೆ ಅಂತ ಹೇಳ್ತಾರೆ.
ಹೌದು.
ಎಲ್ಲಿ ಜೇನು ಕಟ್ಟಿರ್ತವೆ ಅಲ್ಲಿ ಆ ಭೂಮಿ, ಆ ಬೆಳೆ ಸಮೃದ್ಧವಾಗಿರುತ್ತೆ ಅಂತ ಹೇಳ್ತಾರೆ. ನಾವು ಅಲ್ಲಿಂದ ಬಂದಾಗ ಸುಮಾರು 40 ವೆರೈಟಿ ದಾಸವಾಳ ಇದೆ, 40 ವೆರೈಟಿ ದಾಸವಾಳ ಇದೆ.
ಹ್ಮ್ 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 ಇದನ್ನೆಲ್ಲ ಕಾಪಿಡೋದ್ರಲ್ಲಿ ನಿಮ್ಮ ಶ್ರೀಮತಿಯವರ ಕೆಲಸ ತುಂಬಾನೇ ಜಾಸ್ತಿ ಇದೆ.
ಹಾಂ, ಖಂಡಿತ ಖಂಡಿತ. ಅವಳು ಕಾಡಿನ ರಾಣಿ, ಅವಳ ಕಾಂಟ್ರಿಬ್ಯೂಷನ್ ತುಂಬ ಇದೆ. ವರ್ಕ್ ಎಫರ್ಟು, ವರ್ಕ್ ಕಲ್ಚರು ತುಂಬ ಚೆನ್ನಾಗಿದೆ.
ಓಕೆ,
ಅವಳನ್ನು ಈ ಸಂದರ್ಭದಲ್ಲಿ ನಾವು ಬಹಳ, ಅದಕ್ಕಾಗಿ ಅವಳ ಬಗ್ಗೆ ಬಹಳ ಗೌರವ, ಅದಮ್ಯ ಗೌರವ ಇದೆ ಅವ್ರ ಬಗ್ಗೆ. ಹ್ಞೂ
ಇಲ್ಲಿ ನಾವು ನೋಡ್ತಾ ಇದ್ದೀವಿ ನಿಮ್ಮ ಸೀಬೆ.
ಹ್ಞೂ ಹ್ಞೂ ಹಾಂ,
ಸುಮಾರು ಎಷ್ಟು ಸೀಬೆ ನಿಮ್ಮಲ್ಲಿದೆ, ಗಿಡಗಳು ಯಾವ ಯಾವ ವೆರೈಟಿದಿದೆ, ಮತ್ತೆ ಅದಕ್ಕೊಂದು ಮಾರ್ಕೆಟ್ ಹೇಗೆ ಕಂಡಿಡ್ಕೊಂಡಿದ್ದೀರಾ ನೀವು?
ಈಗ ಈ ಸೀಬೆ, ಈಗ ಈ ಸೀಬೆ ಇದೆಯಲ್ಲ, ಇದು 1,500 ಸೀಬೆ ಇದೆ. ಸೀಬೆ ಅಲ್ಲಿ ಇದಕ್ಕೆ ಹೋಗೋಣ ಬನ್ನಿ, ಹೋಗೋಣ, ಆ ಕಡೆ ಇರುತ್ತೆ.
ಹಾಂ
ಇದು 1,500 ಸೀಬೆ ಇದೆ.
ಇದನ್ನು UPಯಿಂದ, ಉತ್ತರ ಪ್ರದೇಶದಿಂದ ನೋಡ್ರಿ, ಅಲ್ಲಿ ಹಣ್ಣುಗಳು, ಅಲ್ಲಿಗೆ ಹೋಗೋಣ ಬರ್ರಿ.
ನಿಮ್ಮ ಇಲ್ಲಿ ಸೀಬೆ ಮಧ್ಯದಲ್ಲೂ ಗಂಧಗಳಿದಾವೆ.
ಹಾಂ, ಗಂಧ ಅದಕ್ಕೆ ರಿಲೇಟೆಡ್ ನಾವು ಮಾಡಿರೋದು.
ಅದಕ್ಕೆ ರಿಲೇಟೆಡ್ ಅಂತ ಹಾಕಿರೋದು. ಹಾಂ,
ಹ್ಞೂ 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 ರಿಲೇಟೆಡ್ ಅಂತ ಹೇಳಿರೋದು. ನೋಡಿ, ಈ 1,500 ಸೀಬೆ ಇದೆ. ಈ ಸೀಬೆ ಗಿಡಗಳಿದೆ.
ಗಿಡಗಳು. ಹಾಂ ಹಾಂ
ಇದನ್ನು ಲಕ್ನೋದಿಂದ ತರಿಸ್ಕೊಂಡೆ, UPಯಿಂದ. ಇದು ವೆರೈಟಿ ಸುಮಾರು ಒಂದು 15 ವೆರೈಟಿ ಸೀಬೆ ಇದೆ. ಬಾಲ್ ಇದೆ,
ಹ್ಞೂ ಹ್ಞೂ
ಮೊಟ್ಟೆ ಆಕಾರದ್ದೊಂದಿದೆ, ಚಂದ್ರ ಸೀಬೆ ಇದೆ.
ಹ್ಞೂ ಹ್ಞೂ
ನೋಡಿರಿ, ಇವೆಲ್ಲ ನೋಡಿರಿ ಹೇಗೆ ಹಕ್ಕಿಗಳು ತಿಂದಿದೆ ಅಂತ ಯೋಚನೆ ಮಾಡಿ.
ಹೌದು.
ಹೇರಳವಾಗಿ ಅವು ಏನು ಒಂದು ಎರಡು ಗಿಡದಲ್ಲಿ ಇದ್ದಿದ್ರೆ ತಿಂದು ಮುಗಿಸೋದು. ಸಾಕಷ್ಟು ಗಿಡ ಇರೋದ್ರಿಂದ ಇವೆಲ್ಲ ವೆರೈಟಿ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಮಾರ್ಕೆಟಿಂಗು ನನಗೆ ಇತ್ತೀಚೆಗೆ ಸ್ವಲ್ಪ ಮಾಡೋಕ್ಕೆ ಕಷ್ಟ ಆಗ್ತಾಯಿದೆ. ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ಇದನ್ನು ಡ್ರೈ ಫ್ರೂಟ್ಸ್ ಮಾಡೋಣ ಅನ್ನೋ ಲೆಕ್ಕಾಚಾರದಲ್ಲಿ ನಾನಿದ್ದೀನಿ.
ಎಷ್ಟು ಇಳುವರಿ ಬರುತ್ತೆ ಸರ್ ವರ್ಷಕ್ಕೆ?
ಸಾಕಷ್ಟು, ಪ್ರತಿ ವರ್ಷ 15ರಿಂದ 20 ಟನ್ ಸೀಬೆ ಸಿಗ್ತಾಯಿದೆ.
15ರಿಂದ 20 ಟನ್ನು.
ಟನ್ನು ಒಂದೇ ಸಲ ಬಂದುಬಿಡುತ್ತೆ.
ಹಾಂ
ಅದನ್ನು ಮೇಲಿಂದ ಕುಯ್ಕೊಂಡು ಡೌನ್ಗೆ ಹೋಗೋಣ ಅನ್ನೋಷ್ಟರಲ್ಲಿ ಮತ್ತೆ ಮೇಲೆ ಬಂದುಬಿಡುತ್ತೆ.
ಹಾಂ ಹಾಂ
ಸಿಸ್ಟಮ್ಯಾಟಿಕ್ಕಾಗಿ ಕುಯ್ಯೋಕ್ಕಾಗ್ತಾಯಿಲ್ಲ, ಸಿಸ್ಟಮ್ಯಾಟಿಕ್ಕಾಗಿ ಸ್ಟೋರೇಜ್ ಮಾಡೋಕ್ಕಾಗ್ತಾಯಿಲ್ಲ, ಸಿಸ್ಟಮ್ಯಾಟಿಕ್ಕಾಗಿ ಮಾರ್ಕೆಟಿಂಗ್ ಮಾಡೋಕ್ಕಾಗ್ತಾಯಿಲ್ಲ.
ಹ್ಞೂ ಹ್ಞೂ
ಏಕೆಂದರೆ ನನಗೆ ಅಲ್ಲಿ ಕೆಲಸದ ಒತ್ತಡ ಇರೋದ್ರಿಂದ ನಾನು ಇದಕ್ಕೆ ತಲೆ ಕೆಡಿಸ್ಕೊಂಡಿಲ್ಲ. ಮುಂದಿನ ದಿನಗಳಲ್ಲಿ ಇದನ್ನು ನನ್ನ ಲ್ಯಾಂಡಲ್ಲೇ ಒಂದು ಮಿಷನ್ನ ಇನ್ಸ್ಟಾಲ್ ಮಾಡಿಕೊಂಡು ಡ್ರೈ ಫ್ರೂಟ್ಸ್ ಮಾಡೋಕ್ಕೆ.
ಎಷ್ಟು ವರ್ಷದ ಗಿಡಗಳಿವು?
ಇವೆಲ್ಲ ಕೇವಲ 6 ವರ್ಷದ ಗಿಡಗಳು.
6 ವರ್ಷದ್ದು.
6 ವರ್ಷದ ಗಿಡಗಳು.
ಹಾಂ ಹಾಂ
ಬಹಳ ವೆರೈಟಿ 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 1,500 ಸೀಬೆ ಇದೆ.
ಹ್ಞೂ ಹ್ಞೂ
ಸೊ ಹೀಗಾಗಿ ನಮ್ಮದು ಸೀಬೆಗಿಂತ ಮೇನ್ ಕ್ರಾಫ್ಟು ಶ್ರೀಗಂಧ. ಏಕೆಂದರೆ ರಿಲೇಟೆಡ್ ರೂಟ್ ಸಿಕ್ಕಲಿ ಅಂತ ಹಾಗೆ ಮಾಡ್ಕೊಂಡಿದ್ದೀವಿ.
ಓಕೆ.
8 8 8 ಮಾಡ್ಕೊಂಡಿದ್ದೀವಿ.
ಹ್ಞೂ ಹ್ಞೂ
ಸೀಬೆ ಶ್ರೀಗಂಧ ಬೆಟ್ಟದಲ್ಲಿ, ಸೀಬೆ ಶ್ರೀಗಂಧ ಬೆಟ್ಟದಲ್ಲಿ ಹೀಗೆ ಮಾಡ್ಕೊಂಡಿದ್ದೀವಿ.
ಹ್ಞೂ ಹ್ಞೂ
ಹಾಗಾಗಿ ಶ್ರೀಗಂಧಕ್ಕೆ ಹೆಲ್ತಿಯಾದ ಬೇರು ಸಿಗಲಿ ಅನ್ನೋ ಕಾರಣ ನಾವು ಮಾಡ್ಕೊಂಡಿದ್ದೀವಿ.
ಹಾಂ ಹಾಂ
ನೋಡಿರಿ, ಈ ಹಣ್ಣು ಹೇಗೆ ಇದೆ, ಎಷ್ಟು ಹೇಗಿದೆ ಒಂದು ಹಣ್ಣು.
ಹೌದು.
ಇದು ಇದೇ ಸಣ್ಣ ಹಣ್ಣು, ಇದಕ್ಕಿಂತ ಹೈಲಿ ನೋಡಿ ಇದೊಂದು ವೆರೈಟಿ, ಇದೇ ಸಣ್ಣ ಹಣ್ಣು.
ಹ್ಞೂ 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 ಹೌದು.
ತುಂಬ ವೆರೈಟಿ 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 ಇರುತ್ತೆ ಮತ್ತು ಸ್ವೀಟ್ ಇರುತ್ತೆ. ಹಾಗಾಗಿ ಶ್ರೀಗಂಧಕ್ಕೆ ರಿಲೇಟೆಡ್ ರೂಟ್ ಸಿಕ್ಕಲಿ ಅಂತ ನಾವು ಮಾಡ್ಕೊಂಡ್ವಿ. ನೋಡಿ, ಇವೆಲ್ಲ 5 ವರ್ಷದ ಮರ.
ಹ್ಞೂ ಹ್ಞೂ
ಈಗ ಇದ್ರ ರೂಟು ಹಾಳಕ್ಕೆ ಹೋದಾಗ ಅದು ಇದರ ಫುಡ್ ಎಳ್ಕೊಳ್ಳುತ್ತೆ.
ಅದು ಇದ್ರ ಫುಡ್ ಹೇಳ್ಕೊಳ್ಳುತ್ತೆ, ಇದು ನಿಮಗೆ ಬಲಿಷ್ಠವಾಗಿ ಬೆಳೆಯುತ್ತೆ.
ಹ್ಞೂ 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 ಬಲಿಷ್ಠವಾಗಿ ಬೆಳೆಯುತ್ತೆ.
ಹೌದು.
ಆ ಕಾರಣಕ್ಕಾಗಿ ನಾವು ಮಾಡ್ಕೊಂಡಿದ್ವಿ.
ಇನ್ನು ಬಹುಶಃ ಎಷ್ಟು ವರ್ಷಗಳಲ್ಲಿ ನಾನು ಬಹುಶಃ ಕೇಳಿದೆ ಅನ್ಸುತ್ತೆ, ಶ್ರೀಗಂಧನ ನೀವು ಎಕ್ಸ್ಪೆಕ್ಟ್ ಮಾಡಬಹುದು ಅಂತೇಳಿ.
ಈಗ ಏನಿಲ್ಲ, 15 ಇಯರ್ಸ್ ಆ್ಯಂಡ್ ಅಬೌವ್ ಮಾಡ್ಬೋದು.
ಹಾಂ ಹಾಂ
15 ವರ್ಷಗಳ ನಂತರ ಅವನ್ನು ಸಹಜವಾಗಿ ನಾವು ಮಾಡ್ಬೋದು. ಆದರೆ ಎಷ್ಟು ತಡವಾಗಿ ಕಡಿತೀವಿ, ಎಷ್ಟು ಕಾಲ ಬಿಡ್ತೀವಿ ಅಷ್ಟು ಅದಕ್ಕೆ ವ್ಯಾಲ್ಯೂ ಜಾಸ್ತಿ. ನೋಡಿ, ಇದೊಂದು ನಾನು ಹಾಕಿಲ್ಲ, ಅದ್ರ ಕದೆ ಬೆಳೆದಿರೋದು ನೋಡಿ.
ಹ್ಮ್ ಹ್ಮ್
ಅದ್ರ ಕದೆ ಬೆಳೆದಿರೋ ಹೆಂಗೆ ಬಂದವೆ, ನಾವು ಹಾಕಿರೋ ಹೆಂಗೆ ಬಂದವೆ ನೀವೇ ಗಮನಿಸಿ.
ಹೌದು, ನೀವು ಹಾಕಿದ್ದಂಥದ್ದು ಒಂದು ಸುಮಾರು ಒಂದು 6,000, ಈಗೊಂದು
ನ್ಯಾಚುರಲ್ ಬಂದಿರೋದು ಹೆಂಗೆ ಬಂದಿದೆ. ಹಾಂ, ಇವು ಒಂದು 1,500 2,000ಕ್ಕೆ ಜಾಸ್ತಿ ಅವೆ.
ಜಾಸ್ತಿ ಇದ್ದಾವೆ.
ನೋಡಿರಿ ಆ ಫ್ರೂಟ್ಸ್ ಹೆಂಗೆ ಬರ್ತಾ ಇದೆ, ಶ್ರೀಗಂಧದ ಫ್ರೂಟ್ಸ್ ಹೆಂಗೆ ಬರ್ತಾ ಇದೆ, ಅದು ಎಷ್ಟು ಹೆಲ್ತಿಯಾಗಿದೆ, ಗಿಡ ಎಷ್ಟು ಹೆಲ್ತಿಯಾಗಿದೆ ನೋಡಿ, ನ್ಯಾಚುರಲಾಗಿ ಬಂದಿದೆ.
ಹೌದು ಹೌದು
ಯಾಕೆಂದರೆ ಅದರ ಪಕ್ಕ ಒಂದು ಸಪೋಟ ಮರ ಸಪೋಟ ಸಿಕ್ತು, ರಿಲೇಟೆಡ್ ರೂಟ್ ಸಿಕ್ತು.
ಹೌದು. ಇಲ್ಲಿ ಇನ್ನೊಂದು ಕೇಳಬೇಕು ಸರ್ ನಾನು, ಈ ಶ್ರೀಗಂಧಕ್ಕೆ ನೀರಿನ ಅವಶ್ಯಕತೆ ಇಲ್ಲ ಅಂತ ಹೇಳ್ತಾರೆ.
ಹಾಂ ಹಾಂ ಓಕೆ. ಹಾಂ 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 ಹಾಂ
ಈಗ ನೀವು ಇದ್ರ ಮಧ್ಯದಲ್ಲಿ ನೀವು ಈ ಸೀಬೆಗಳನ್ನೆಲ್ಲ ಬೆಳೆದೀರಾ, ಅದಕ್ಕೆಲ್ಲ ನೀರಾವರಿನ ಹೇಗೆ ಕೊಟ್ಕೊಂಡಿದ್ದೀರಾ?
ಹೌದು. ಇಲ್ಲ, ನಾವು ಆರಂಭದ 2 ಬೇಸಿಗೆಯಲ್ಲಿ ಮಾತ್ರ ಕೊಟ್ಟು, ಎಲ್ಲವಕ್ಕೂ ಕೊಟ್ಟು, ಶ್ರೀಗಂಧಕ್ಕೆ ಮತ್ತು ಸೀಬೆಗೂ ಕೊಟ್ಟು 2 ಬೇಸಿಗೆಗಳು ಮಾತ್ರ.
ಎಲ್ಲದಕ್ಕೂ? ಹಾಂ, ಓಕೆ,
2 ಬೇಸಿಗೆ ಬಿಟ್ಟರೆ ಅಲ್ಲಿಂದ ಇಲ್ಲಿವರೆಗೆ ಇವಕ್ಕೆ ನೀರನ್ನೇ ಕೊಟ್ಟಿಲ್ಲ ನಾವು, ಯಾವಕ್ಕೂ ಕೊಟ್ಟಿಲ್ಲ.
ಯಾವುದಕ್ಕೂ ಕೊಟ್ಟಿಲ್ಲ. ಈ ಸೀಬೆ ಪ್ರೂನಿಂಗ್ ಎಲ್ಲ ಹೇಗೆ ಮಾಡ್ತೀರಾ?
ಪ್ರೂನಿಂಗ್, ಸೀಬೆ ಪ್ರೂನಿಂಗ್ ನಾನು ಮಾಡಿಲ್ಲ, ಆ್ಯಕ್ಚುಲಿ ಮಾಡಬೇಕು.
ಹಾಂ,
ತಂದ ಇಲ್ಲಿಯವರೆಗೆ ಪ್ರೂನಿಂಗ್ ಮಾಡಿಲ್ಲ.
ಓಕೆ,
ಬಟ್ ಶ್ರೀಗಂಧವನ್ನು ಪ್ರೂನಿಂಗ್ ಮಾಡಿದ್ದೀವಿ, ಸೀಬೆಯನ್ನು ಪ್ರೂನಿಂಗ್ ಮಾಡಿಲ್ಲ.
ಹಾಂ ಹಾಂ, ಓಕೆ
ನೆಕ್ಸ್ಟ್ ಇಯರ್ ಮಾಡಬೇಕು ಅನ್ನೋ ಆಲೋಚನೆ ಇದೆ.
ಓಕೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಈಗ ನೀವು ಶ್ರೀಗಂಧದ ಜೊತೆಗೆ ಬೆಳೀತಾ ಇರೋದ್ರಿಂದ, ಶ್ರೀಗಂಧದ ಜೊತೆಗೆ ನಿಮಗೆ ಜಾಸ್ತಿ ನಾಲೆಜ್ ಇರೋದ್ರಿಂದ, ಶ್ರೀಗಂಧಕ್ಕೆ ಬೆಳಿಬೇಕಾದಂಥ ಸಮಯದಲ್ಲಿ ಈ ಭದ್ರತೆ ಬಿಟ್ಟು ಬೇರೆ ಸಮಸ್ಯೆಗಳು ಅಂದರೆ ರೋಗಗಳು ಇಂಥವೇನಾದರೂ ಸ್ವಲ್ಪ ನೀವು ಸ್ಪೆಸಿಫೈ ಮಾಡ್ಬೋದಾ?
ಹೌದು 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 ಹೌದು. ಹ್ಞೂ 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 ಈಗ ರೋಗಗಳ ಬಗ್ಗೆ ನನಗೆ ಪ್ರಾಥಮಿಕ ಐಡಿಯಾ ಇಲ್ಲ ಒಂದು.
ಹ್ಞೂ
ಎರಡನೇದಾಗಿ ರೋಗಗಳನ್ನು ಯಾವಾಗ ನಾವು ಆ ಗಿಡಗಳನ್ನು ಕೃತಕವಾಗಿ ಆರೈಕೆ ಮಾಡೋಕ್ಕೆ ತೊಡಗುತ್ತೀವಿ, ಆಗ ಅವಕ್ಕೆ ರೋಗ ರುಜಿನಗಳು ಬರ್ತವೆ ಅಂತ ನಾನು ಭಾವಿಸ್ಕೊಂಡಿದ್ದೀನಿ ನನ್ನ ಅನುಭವದಿಂದ.
ಹ್ಞೂ ಹ್ಞೂ
ಈ ನ್ಯಾಚುರಲಾಗಿ ಬಂದಂಥ ಗಿಡಗಳಿಗೆ ಯಾವ ರೋಗವೂ ಬರಲ್ಲ, ಏನೂ ಬರಲ್ಲ, ಹೆಲ್ತಿಯಾಗಿ ನೋಡಿ. ಇದರ ಸ್ಕಿನ್ನ ನೋಡಿ, ಅದರ ಸ್ಕಿನ್ ನೋಡಿ, ಅದಕ್ಕೆ ಫಂಗಸ್, ನಾನು ಹಾಕಿರೋ ಗಿಡಗಳಿಗೆ ಒಂದು ರೀತಿಯ ಫಂಗಸ್ ಥರ ಬಂದಿದೆ ನೋಡಿ.
ಹಾಂ ಹಾಂ,
ಈ ಗಿಡದಲ್ಲಿ ಯಾವುದೇ ಫಂಗಸ್ಸೇ ಇಲ್ಲ ನೋಡಿ, ಇಲ್ಲೇ ಗೊತ್ತಾಗುತ್ತೆ ಹೆಲ್ತಿ ಮರಗಳು ಹೆಂಗೆ ಬರ್ತವೆ,
ಹೌದು ಹೌದು.
ಅನಾರೋಗ್ಯವಾದ ಮರಗಳು ಹೆಂಗೆ ಬರ್ತವೆ ಅಂತ ಇಲ್ಲೇ ನೋಡ್ಕೊಳ್ಳಿ. ಹಾಗಾಗಿ ನ್ಯಾಚುರಲಾಗಿ ಬರುವಾಗ ಆ ಮರಗಳಿಗೆ ರೋಗ ಬರೋದೇ ಇಲ್ಲ ಅಂತ ನನ್ನ ಅನಿಸಿಕೆ, ನನ್ನ ಭಾವನೆ.
ಅಂದರೆ ಪ್ರಾಕೃತಿಕವಾಗಿ ಬರುವಂಥ ಮರಗಳು ಪ್ರಕೃತಿ ಒಂದು ರೋಗ ನಿರೋಧಕ ಶಕ್ತಿನ ಕೊಟ್ಬಿಟ್ಟೆ ಬೆಳೆಸುತ್ತೆ.
ಪ್ರಾಕೃತಿಕವಾಗಿ ಅಷ್ಟೇ. ಹಾಂ, ಖಂಡಿತ ಖಂಡಿತ. ಬೆಟ್ಟದ ಮೇಲೆ ಅದೇನೋ ಕಲ್ಲೊಳಗೆ ಹುಟ್ಟಿ ಕೂಗುವ ಕಪ್ಪೆಗಳಿಗೆ ಅಲ್ಲಲ್ಲ ಹಾರ ಹವಿತವರಾರು ಅಲ್ವಾ?
ಹೌದು,
ಈ ನಾವೆಲ್ಲ ಬೆಟ್ಟದ ಗುಡ್ಡಗಳಲ್ಲಿ ಗಗನಚುಂಬಿ ಮರಗಳಿರ್ತಾವಲ್ಲ, ಆ ಅತ್ಯಂತ ಎತ್ತರದ ಪ್ರದೇಶದ ಮರಗಳಿರ್ತಾವಲ್ಲ, ಅವಕ್ಕೆಲ್ಲ ಗುಣಿ ಮಾಡಿರ್ತಾರ, ನೀರು ಹಾಕಿರ್ತಾರ, ಇಂಗು ಗುಂಡಿ ಮಾಡಿರ್ತಾರ, ಅದಕ್ಕೆ ಹನಿ ನೀರಾವರಿ ಮಾಡಿರ್ತಾರ.
ಗುಣಿ ಮಾಡಿ ಇದು ಮಾಡಿ. ಹೌದು ಹೌದು,
ಹಾಗೆ ನೇಚರ್ ಗಿಫ್ಟ್ ಅವೆಲ್ಲ ಆಹಾರ ಪರಿಸರದಲ್ಲಿ, ಪ್ರಕೃತಿಯಲ್ಲಿ, ನಿಸರ್ಗದಲ್ಲಿ ಒಂದನ್ನು ಮತ್ತೊಂದು ಅವಲಂಬಿಸಿ, ಅದು ಮತ್ತು ಇನ್ನೊಂದನ್ನು ಅವಲಂಬಿಸಿ ಎಲ್ಲ ಬರ್ತವೆ.
ಅದೊಂದು ಮಾತು ಹೇಳ್ತಾರೆ. ಹೌದು,
ಹಾಗಾಗಿ ಅಲ್ವಾ?
ಕಲ್ಬಂಡೆಗಳ ಮಧ್ಯೆ ಬಂದಂಥ ಗಿಡ ಯಾವುದಕ್ಕೂ ಅಲ್ಲಾಡಲ್ಲ ಅಂತಾರೆ.
ಹಾಂ ಹಾಂ ಮಧ್ಯೆ ಬಂದಿರ್ತವೆ. ಹಾಂ ಹಾಂ ಅವಕ್ಕೆ ಯಾರು ನೀರು ಹಾಕಕ್ಕೆ ಹೋಗಿರ್ತಾರೆ?
ಹೌದು.
ಹ್ಞೂ.